ಹಲ್ಲಿಗಳು ಇಲ್ದಿದ್ದ ಮನೆ ಬಹುಶಃ ಇರೋದೇ ಇಲ್ಲ. ಒಂದಲ್ಲ ಒಂದು ಗೋಡೆ ಮೇಲೆ ನಿಧಾನವಾಗಿ ಓಡಾಡ್ತಾನೆ ಇರುತ್ತೆ. ಅದು ಎಸ್ಪೆಷಲಿ ಹಲ್ಲಿ ಕಂಡ್ರೆ ಭಯ ಇಲ್ದಿದ್ದವ್ರು ಖಂಡಿತ ಪ್ರಪಂಚದಲ್ಲಿ ಯಾರೂ ಇಲ್ಲ ಅನ್ಸುತ್ತೆ. ಅದರಲ್ಲಿ ನಾನು ಒಬ್ಳು ಕೂಡ. ಹಾಗೆ ಹಲ್ಲಿಗಳನ್ನ ಮನೆಯಿಂದ ಹೇಗೆ ಓಡಿಸೋದು ಅನ್ನೋದಕ್ಕೆ ಒಂದು ಸಿಂಪಲ್ ಟಿಪ್ಸ್ ಅಂಡ್ ಟ್ರಿಕ್ಸ್ ಹೇಳ್ತೀನಿ ಇವತ್ತು ನಾನು. ಒಂದೊಂದ್ಸಲ ಹಲ್ಲಿಗಳೇನಾದರೂ ಮೈ ಮೇಲೆ ಬಿದ್ದುಬಿಟ್ರೆ ನಮ್ಗೊಂದು ಕಡೆ ಅಸಹ್ಯನೂ ಆಗುತ್ತೆ, ಹಾಗೆ ಮೈ ಮೇಲೆ ಬಿದ್ದುಬಿಡ್ತಲ್ಲಪ್ಪ ಅನ್ನೋ ಭಯ ಕೂಡ ಆಗುತ್ತೆ. ಈವನ್ ಕಿಚನಲ್ಲೂ ಕೂಡ ಮಾಡಿದ ಅಡುಗೆಲಿ ಬಿದ್ದೋಗ್ಬಿಟ್ರಂತೂ ತುಂಬ ಪ್ರಾಬ್ಲಮೇ ಆಗುತ್ತೆ. ನಾವು ಕನ್ನಡಿಗರಲ್ವಾ, ವಿಶಾಲ ಹೃದಯದವರು. ಸೊ ಹಲ್ಲಿನ ನಾವು ಸಾಯ್ಸೋಕ್ಕಂತೂ ಹೋಗೋದೇ ಇಲ್ಲ. ಹಲ್ಲಿಗಳನ್ನ ಸಾಯಿಸೋದು ಒಂದು ದೊಡ್ಡ ಪಾಪ ಅನ್ನೋ ಕಾರಣಕ್ಕೆ ಆದಷ್ಟು ನಾವು ಇದನ್ನು ಸಾಯ್ಸೋಕೆ ಹೋಗೋದಿಲ್ಲ. ಈವನ್ ಅದನ್ನು ಎತ್ತಾಕಕ್ಕೂ ನಮಗೆ ಮನಸ್ಸು ಬರೋದಿಲ್ಲ. I mean ಭಯ ಆಗ್ತಾ ಇರತ್ತೆ. ನಾವು ಹಲ್ಲಿಗೆ ಒಂದು ದೇವರ ರೂಪನೇ ಕೊಟ್ಟಿದ್ದೀವಿ. ಈವನ್ ಕಂಚಿಲು ಕೂಡ ನಿಮ್ಗೆಲ್ಲರೂ ಗೊತ್ತಿರೋ ಹಾಗೆ ಕಂಚಿಲಿ ಚಿನ್ನದ ಪಲ್ಲಿ ಕೂಡ ಅಲ್ಲಿರುತ್ತೆ. ಆದರೆ ಅತಿ ಆಗ್ಬಿಟ್ರೆ ಅದು ಒಂದು ಕಡೆ ನಮಗೆ ಪ್ರಾಬ್ಲಮ್ ಕೂಡ ಆಗ್ತಿರತ್ತೆ. ಈಗ ಹಲ್ಲಿನ ಸಾಯಿಸದೆ ಮನೆಯಿಂದ ಹೇಗೆ ಓಡಿಸೋದು ಅಂತ ನೋಡೋಣ. ಟಿಪ್ಸ್ ನಂಬರ್ 1, ಮನೆಯ ಮೂಲೆಯಲ್ಲಿ ಹಸಿ ಬೆಳ್ಳುಳ್ಳಿ ಹಾಗೆ ಹಸಿ ಈರುಳ್ಳಿ ತುಂಡುಗಳನ್ನು ಇಟ್ಬಿಡಿ. ಬೆಳ್ಳುಳ್ಳಿ ಮತ್ತು ಈರುಳ್ಳಿಯ ಕಟ್ಟು ವಾಸನೆ ಏನಿರುತ್ತೆ ಅದು ಹಲ್ಲಿಗಳಿಗೆ ಇಷ್ಟ ಆಗೋದಿಲ್ಲ. ಹಾಗೆ ನೀವು ಮಿಕ್ಸ್ ಮಾಡಿ ಲವಂಗನೂ ಕೂಡ ಇಡ್ಬೋದು. ಇದನ್ನು 2 ದಿನಕ್ಕೊಮ್ಮೆ ಇದನ್ನು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಪೀಸ್ನ ಚೇಂಜ್ ಮಾಡ್ತಾ ಇರಬೇಕು. ಈ ಥರ ಮಾಡ್ತಿದ್ರೆ ನಿಮಗೆ ಅಲ್ಲಿ ಕಂಪ್ಲೀಟಾಗಿ ಕಮ್ಮಿ ಆಗ್ತಾ ಬರುತ್ತೆ. ಹಾಗೆ ಅಕಸ್ಮಾತ್ ನಿಮಗೆ ಕಟ್ ಮಾಡೋಕ್ಕೆಲ್ಲ ಟೈಮ್ ಇಲ್ಲ ಅಂದರೆ ಇದನ್ನು ಮಿಶ್ರಣ ಮಾಡಿ ರಸ ಏನಿರುತ್ತೆ ಅದನ್ನು ಮೂಲೆ ಮೂಲೆಯಲ್ಲಿ ಚುಮ್ಸ್ತಾ ಬರಬೇಕು. ಸ್ಪ್ರೇ ಮಾಡ್ತಾ ಬಂದರೆ ನಿಮಗೆ ಯಾವುದೇ ಥರ ಪೇಂಟು ಹೋಗೋದಿಲ್ಲ, ಇವನ್ ಏನು ಪ್ರಾಬ್ಲಮ್ ಆಗೋದಿಲ್ಲ, ಪಲ್ಲಿ ಕಂಪ್ಲೀಟಾಗಿ ಕಮ್ಮಿ ಆಗುತ್ತೆ. ಹಾಗೆ ಟಿಪ್ಸ್ ನಂಬರ್ 2, ನಿಮಗೆ ಈರುಳ್ಳಿ ಬೆಳ್ಳುಳ್ಳಿ ವಾಸನೆ ಇಷ್ಟ ಆಗ್ತಿಲ್ಲ, ಫಸ್ಟ್ ಡೇ ಸೆಕೆಂಡ್ ಡೇ ಆದಮೇಲೆ ನಿಮಗೆ ಅದು ವಾಸನೆ ಇರಿಟೇಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಒಂದು ಸಿಂಪಲ್ ಟಿಪ್ಸ್ ಏನು ಮಾಡ್ಬೋದು ಅಂದರೆ, ಹಲ್ಲಿಗಳು ಕಂಡ ತಕ್ಷಣ ನೀವು ಅದ್ರ ಮೈ ಮೇಲೆ ಐಸ್ ವಾಟ್ರನ್ನ ಹಾಕಬೇಕು. ಏನಕ್ಕೆ ಅಂದರೆ ಈ ಹಲ್ಲಿಗಳು ಬಂದು ಶೀತ ರಕ್ತ ಪ್ರಾಣಿಗಳು, I mean ಹಲ್ಲಿಗಳು ಕೋಲ್ಡ್ ಬ್ಲಡೆಡ್ ರೆಪ್ಟೈಲ್ಸ್ ಆಗಿರುತ್ತೆ. ಇದು ಉಷ್ಣ ವಾತಾವರಣದಲ್ಲಿ ಮಾತ್ರ ಇರುತ್ತೆ, ಅಂದರೆ ವಾರ್ಮ್ ಬ್ಲಡೆಡ್ ಆಗಿರುತ್ತೆ. ಮೈ ಮೇಲೆ ತಣ್ಣನೆ ನೀರು ಬಿದ್ದಾಗ ಅದು ಮುಂದೆ ಹೋಗಲಿಕ್ಕೆ ಅದಾಗೋದಿಲ್ಲ, ಅವಾಗ ಸ್ಟೇಯಾಗಿ ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಅವಾಗ ನೀವು ಆರಾಮ್ಸೆ ಅದನ್ನು ಎತ್ತಿ ಆಚೆ ಹಾಕ್ಬೋದು. ಈ ಟಿಪ್ಸ್ನ ಖಂಡಿತ ಟ್ರೈ ಮಾಡಿ, 100% ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಟಿಪ್ಸ್ ನಂಬರ್ 3, ನೀವೇನಾದರೂ ಮೊಟ್ಟೆ ತಿನ್ನುವರಾಗಿದ್ದರೆ ಹಲ್ಲಿನ ಓಡಿಸೋದು ತುಂಬ ಅಂದರೆ ತುಂಬ ಈಸಿ. ಅದು ಹೇಗೆ ಅಂದರೆ, ಮೊಟ್ಟೆನ ತಂದುಬಿಟ್ಟು ನೀವು ಅದನ್ನು ಯೂಸ್ ಮಾಡಾದ್ಮೇಲೆ ಆ ಚಿಪ್ನ ಬಿಸಾಕದೆ ಅದನ್ನು ಕ್ಲೀನ್ ಮಾಡಿಬಿಟ್ಟು ಹಲ್ಲಿ ಇರುವ ಜಾಗದಲ್ಲಿ ಅದನ್ನು ಕಟ್ಟಬೇಕು. ಬಾಗಿಲುಗಳು ಇಲ್ಲ ಮೂಲೆಗಳು ಮತ್ತು ವಿಂಡೋಸ್ ಏನೇನಿರುತ್ತೆ ಅಲ್ಲಿ ಎಲ್ಲೆಲ್ಲಿ ನಿಮಗೆ ಈ ಹಲ್ಲಿಗಳು ಓಡಾಡ್ತಿರುತ್ತೆ ಆ ಜಾಗದಲ್ಲೆಲ್ಲ ಈ ಚಿಪ್ನ ಇಟ್ಬಿಡಬೇಕು. ಹಾಗೆ ಅದನ್ನು ಪ್ರತಿದಿನ ಚೇಂಜ್ ಮಾಡ್ತಾ ಇದ್ರೆ ಆ ಸ್ಮೆಲ್ಗೆ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ಟಿಪ್ಸ್ ನಂಬರ್ 4, ಹಲ್ಲಿಗಳು ಮನೆಯೊಳಗಡೆ ಬರದಂತೆ ತಡೆಯಲು ಖಾರದ ಪುಡಿ ಹಾಗೆ ಕಾಳು ಮೆಣಸಿನ ಪುಡಿನ ನೀರಲ್ಲಿ ಮಿಕ್ಸ್ ಮಾಡಿ ಮನೇಲಿ ಎಲ್ಲೆಲ್ಲಿ ಹಲ್ಲಿಗಳು ಜಾಸ್ತಿ ಓಡಾಡ್ತಿರುತ್ತೋ ಆ ಜಾಗದಲ್ಲೆಲ್ಲ ನೀರಿಗೆ ಮಿಕ್ಸ್ ಮಾಡಿಕೊಂಡು ಅದನ್ನು ಸಿಂಪಡಣೆ ಮಾಡ್ತಾ ಬರಬೇಕು. ಈ ಪುಡಿಗಳ ವಾಸನೆ ಏನಿರುತ್ತೆ ಆ ಹಲ್ಲಿಗಳಿಗೆ ಇಷ್ಟ ಆಗೋದಿಲ್ಲ. ಹಾಗೆ ಒಣಮೆಣಸಿನ್ಕಾಯಿನೂ ಕೂಡ ಹಲ್ಲಲ್ಲೇ ನೀವು ಇಡೋದ್ರಿಂದ ಹಲ್ಲಿ ಸಂಖ್ಯೆಗಳು ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಟಿಪ್ಸ್ ನಂಬರ್ 5, ಈ ಕಾಫಿ ಪುಡಿ ಸ್ಮೆಲ್ ಹೇಗಿರುತ್ತೆ ಅಂದರೆ ನಮಗೆ ಮಾರ್ನಿಂಗ್ ಅದು ಕಾಫಿ ಕುಡಿಯೋದೇ ಬೇಡ, ಆ ಸ್ಮೆಲ್ಗೆ ಫುಲ್ ನಮಗೆ ನಿದ್ದೆ ಎಲ್ಲ ಹೊರ್ಟೋಗ್ಬಿಡತ್ತೆ. ಆದರೆ ಈ ಈ ಸ್ಮೆಲ್ ಏನಿರುತ್ತೆ ಪಲ್ಲಿಗಳಿಗೆ ಆಗೋದಿಲ್ಲ. ಕಾಫಿ ಪೌಡರ್ನ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಲ್ಲಿಗಳು ಇರುವ ಸ್ಥಳದಲ್ಲಿ ಅಂದರೆ ಮೂಲೆ ಮೂಲೆಗೂ ಸ್ಪ್ರೇ ಮಾಡ್ತಾ ಬಂದರೆ ಹಲ್ಲಿಗಳು ಕ್ರಮೇಣ ಕಮ್ಮಿ ಆಗ್ತಾ ಇರುತ್ತೆ. ಈ ಸ್ಪ್ರೇ ಮಾಡೋದ್ರಿಂದ ನಿಮಗೆ ಪೇಂಟು ಹೋಗೋದಿಲ್ಲ, ಇವನ್ ಸ್ವಲ್ಪ ಗಲೀಜಾಗಿರುತ್ತೆ ಅಷ್ಟೇ. ಅದನ್ನು ಆಮೇಲೆ ನೀಟಾಗಿ ಕ್ಲೀನ್ ಮಾಡ್ಕೊಬೋದು, ಬಟ್ ಯಾವುದೇ ಕಾರಣಕ್ಕೂ ಪೇಂಟ್ ಹೋಗೋದಿಲ್ಲ. ಟಿಪ್ಸ್ ನಂಬರ್ 6, ಈ ಟೊಬ್ಯಾಕೊ ಪೌಡರ್ ಏನಿರುತ್ತೆ ಅದನ್ನು ಎಲ್ಲಿ ಹಲ್ಲಿಗಳು ಜಾಸ್ತಿ ಓಡಾಡ್ತಿರುತ್ತೋ ಆ ಜಾಗದಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಒಂದು ಪೇಪರಲ್ಲಿ ಹಾಕ್ಬಿಟ್ಟು ಇಟ್ಬಿಡ್ಬೇಕು. ಆಗ ಆ ಸ್ಮೆಲ್ಗೆ ಕ್ರಮೇಣ ಹಲ್ಲಿಗಳು ಕಮ್ಮಿ ಆಗ್ತಾ ಬರುತ್ತೆ. ಈ ಹಲ್ಲಿಗಳು ಅಡುಗೆ ಮನೇಲಿರುತ್ತೆ, ಹಾಲ್ ವಾಲ್ಸ್ ಮೇಲಿರುತ್ತೆ, ಬೆಡ್ರೂಮ್ಸಲ್ಲಿರುತ್ತೆ, ಹಾಗೆ ಎಲ್ಲಿ ನೋಡಿದ್ರೂ ಅಲ್ಲಲ್ಲೇ ಇರುತ್ತೆ. ಅದನ್ನು ನಾವು ಆಚೆ ಹಾಕಕ್ಕೆ ಟ್ರೈ ಮಾಡಿದ್ರೂ ಕೂಡ ಅದು ಸಾಧ್ಯನೇ ಆಗೋದಿಲ್ಲ. ಈ ಹಲ್ಲಿಗಳು ಎಲ್ಲಿಂದ ಬರುತ್ತೆ, ಹೆಂಗೆ ಬಂದು ಸೇರ್ಕೊಳ್ಳುತ್ತೆ ಅಂತ ಅರ್ಥನೇ ಆಗೋದಿಲ್ಲ. ಮನೇಲಿ ಪಲ್ಲಿರೋದು ನೋಡಿದ್ರೆ ಎಷ್ಟು ಭಯ ಆಗುತ್ತೋ ಅದರಿಂದ ಒಂದು ಉಪಯೋಗ ಏನಾಗತ್ತೆ ಅಂದರೆ, ಈ ಸೊಳ್ಳೆಗಳನ್ನ ಅದು ಆಹಾರವಾಗಿ ತಗೊಳ್ಳೋದ್ರಿಂದ ಸೊಳ್ಳೆ ಪಾಪ್ಯುಲೇಷನ್ ಕಮ್ಮಿ ಆಗತ್ತೆ. ಹಾಗೆ ಜಿರಳೆ, ಸೊಳ್ಳೆ, ಸಣ್ಣ ಸಣ್ಣ ಕೀಟಾಣುಗಳು ಎಲ್ಲ ಅದು ಆಹಾರವಾಗಿ ತೊಗೊಂಡ್ಬಿಡುತ್ತೆ. ಅದೊಂದು ಅಡ್ವಾಂಟೇಜ್ ಆಗುತ್ತೆ. ಹಾಗೆ ಹಲ್ಲಿಗಳನ್ನ ಕೊಲ್ಲದೆ ಮನೆಯಿಂದ ಹೇಗೆ ಆಚೆ ಹಾಕೋದು ಅಂತ ಸರಳವಾಗಿ ನಾನೊಂದು ಕೆಲವೊಂದು ಟಿಪ್ಸ್ ಹೇಳಿದ್ದೀನಿ. ಈ ಟಿಪ್ಸ್ನ ನೀವು 100% ನೀವು ಟ್ರೈ ಮಾಡ್ಬೋದು, ಪಕ್ಕಾ ರಿಸಲ್ಟ್ ಆಗುತ್ತೆ. ನಾನು ಕೊಟ್ಟಂತಹ ಟಿಪ್ಸು ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದು ಮರಿಬೇಡಿ. Thank you for watching. ಹೀಗೆ ನಿಮ್ಮ ಪ್ರೀತಿಯ ಕೋಸಿಸ್ಟರ್ ವ್ಲಾಗ್ನ ಸಪೋರ್ಟ್ ಮಾಡಿ.